ಎಲ್ರಿಗೂ ನಮಸ್ಕಾರ. ದೇಶಿ ಶಿಲಾಜಿತ. ದೇಶಿ ಶಿಲಾಜಿತವನ್ನ ನಾವು ತಿನ್ನುವುದರಿಂದ ನಮಗೆ ಟೆಸ್ಟ್ರಾನ್ ಬೂಸ್ಟ್ ಮಾಡುತ್ತೆ ಹಾಗೂ ಕಾಮ ಕೆರಳಿಸುತ್ತದೆ ಮತ್ತು ಸಮಯ ಇನ್ಕ್ರೀಸ್ ಆಗುತ್ತೆ. ಅದು ಹೇಗೆ ಅಂದ್ರೆ ನ್ಯಾಚುರಲ್, ಯಾವುದೇ ರೀತಿಯಾದ ನಮಗೆ ಸೈಡ್ ಎಫೆಕ್ಟ್ ಇರೋದಿಲ್ಲ. ನಮಗೆ ಇಮ್ಯುನಿಟಿ ಬೂಸ್ಟ್ ಮಾಡುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಮಾಡುತ್ತೆ. ಹಾಗಾಗಿ ನಾವು ದೇಶಿ ಶಿಲಾಜಿತವನ್ನ 3 ಬೆಳ್ಳುಳ್ಳಿ ಎಸಳುಗಳನ್ನ ತಗೊಂಡು, 3 ಬೆಳ್ಳುಳ್ಳಿ ಎಸಳುಗಳನ್ನ ತಗೊಂಡು ಇದ್ರ ಮೇಲೆ ಸೆಪ್ಪೆಯನ್ನು ತೆಗೆದು ನಾವು ಶುದ್ಧವಾದ ತುಪ್ಪದಲ್ಲಿ ಚೆನ್ನಾಗಿ ಹುರ್ಕೊಳ್ಳಿ. 3 ಬೆಳ್ಳುಳ್ಳಿ ಎಸಳುಗಳನ್ನ ನಾವು ಸೆಪ್ಪೆಯನ್ನ ತೆಗೆದು, ಮೇಲಿನ ಸೆಪ್ಪೆಯನ್ನು ಚೆನ್ನಾಗಿ ತೆಗೆದು ನೀವು ಶುದ್ಧವಾದ ತುಪ್ಪದಲ್ಲಿ ಚೆನ್ನಾಗಿ ಹುರ್ಕೊಳ್ಳಿ. ಸ್ಲೋ ಫ್ಲೇಮ್ ಮೇಲೆ ಚೆನ್ನಾಗಿ ಹುರ್ಕೊಳ್ಳಿ. ಕೆಂಪಗೆ ಬ್ರೌನ್ ಕಲರ್ ಆಗುವ ಹಾಗೆ ಚೆನ್ನಾಗಿ ಹುರ್ಕೊಳ್ಳಿ. ಚೆನ್ನಾಗಿ ಹುರ್ಕೊಂಡ ನಂತರ 3 ಬೆಳ್ಳುಳ್ಳಿ ಎಸಳುಗಳನ್ನು ಚೆನ್ನಾಗಿ ತುಪ್ಪದಲ್ಲಿ ಹುರಿದು ನೀವು ಡೈಲಿ ನೈಟ್ ಊಟದ ನಂತರ ನೀವು ಸೇವಿಸ್ತಾ ಬಂದಲ್ಲಿ, 15ರಿಂದ 20 ದಿವಸ ನೀವು ಸೇವಿಸ್ತಾ ಬಂದಲ್ಲಿ 100% ನಿಮಗೆ ಸಮಯ ಇನ್ಕ್ರೀಸ್ ಆಗತ್ತೆ, ಟೆಸ್ಟ್ರಾನ್ ಬೂಸ್ಟ್ ಮಾಡುತ್ತೆ ಮತ್ತು ಇಮ್ಯುನಿಟಿ ಬೂಸ್ಟ್ ಮಾಡುತ್ತೆ ಮತ್ತು ನಿಮಗೆ ಎಲ್ಲಾ ಕಡೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ, ನಿಮಗೆ ಸಮಯ ಇನ್ಕ್ರೀಸ್ ಆಗುತ್ತೆ ಮತ್ತು ನ್ಯಾಚುರಲ್ ಆಗಿ ನಿಮಗೆ ಕಾಮವನ್ನ ಕೆರಳಿಸುತ್ತದೆ. ನಿಮಗೆ ನ್ಯಾಚುರಲ್ ಆಗಿ, ನ್ಯಾಚುರಲ್ ಅಂದ್ರೆ ನ್ಯಾಚುರಲ್ ಆಗಿ ನಿಮಗೆ ಕಾಮವನ್ನ ಕೆರಳಿಸುತ್ತದೆ. ಇದರಲ್ಲಿ ಯಾವುದೇ ರೀತಿಯಿಂದ ಸೈಡ್ ಎಫೆಕ್ಟ್ ಇಲ್ಲ. 3 ಬೆಳ್ಳುಳ್ಳಿ ಎಸಳುಗಳನ್ನ ಶುದ್ಧವಾದ ತುಪ್ಪದಲ್ಲಿ ಚೆನ್ನಾಗಿ ಹುರ್ಕೊಂಡು ಡೈಲಿ ನೈಟ್ ಊಟದ ನಂತರ ನೀವು ಸೇವಿಸ್ತಾ ಬಂದಲ್ಲಿ, 15ರಿಂದ 20 ದಿವಸ ಸೇವಿಸ್ತಾ ಬಂದಲ್ಲಿ ನಿಮಗೆ 100% ನಿಮಗೆ ಟೆಸ್ಟ್ರಾನ್ ಬೂಸ್ಟ್ ಮಾಡುತ್ತೆ ಮತ್ತು ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ, ಕಾಮವನ್ನ ಕೆರಳಿಸುತ್ತದೆ ಮತ್ತು ಸಮಯ ಇನ್ಕ್ರೀಸ್ ಆಗುತ್ತೆ. ಯಾವುದೇ ರೀತಿಯಿಂದ ಸೈಡ್ ಎಫೆಕ್ಟ್ ಇಲ್ಲ. ಹಾಗಾಗಿ ನ್ಯಾಚುರಲ್ ಆಗಿ ದೇಶಿಯಾಗಿ ನಿಮಗೆ ಇದು ಶಿಲಾಜಿತವನ್ನ ನೀವು ಮನೆಯಲ್ಲಿ ಮಾಡ್ಕೋಬಹುದು. 1 ರೂಪಾಯಿ ಖರ್ಚಿಲ್ಲದೇನೆ ಹಾಗೂ ನಿಮ್ಮ ದೇಹದಲ್ಲಿ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇರ್ಲಾರದೇನೆ. ನೀವು ಬಹಳಷ್ಟು ಹೊರಗಿನ ಕೆಮಿಕಲ್ ಅನ್ನು ಸೇವಿಸೋದ್ರಿಂದ ನಮ್ಮ ದೇಹದ ಮೇಲೆ ಬಹಳ ಬಂದ್ರೆ ಬಹಳ ಸೈಡ್ ಎಫೆಕ್ಟ್ ಆಗುತ್ತೆ. ಇದರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇರಲ್ಲ. ನಿಮಗೆ ದೇಶಿ ಶಿಲಾಜೀತವನ್ನ ಮನೆಯಲ್ಲೇ ಮಾಡ್ಕೋಬಹುದು. ಹಾಗಾಗಿ ಈ ಬೆಳ್ಳುಳ್ಳಿಯನ್ನ ಚೆನ್ನಾಗಿ ತುಪ್ಪದಲ್ಲಿ ಹುರಿದು ಡೈಲಿ ನೈಟ್ ನೀವು ಸೇವಿಸ್ತಾ ಬಂದಲ್ಲಿ, 15ರಿಂದ 20 ದಿವಸ ನೀವು ಸೇವಿಸ್ತಾ ಬಂದಲ್ಲಿ 100% ನಿಮಗೆ ಎಲ್ಲ ನಾನು ಇದಕ್ಕೆ ಮೊದಲು ಹೇಳಿದಂತ ಎಲ್ಲಾ ಬೆನಿಫಿಟ್ ನಿಮ್ಗೆ ಸಿಗುತ್ತೆ. ಹಾಗಾಗಿ ಈ ಬೆಳ್ಳುಳ್ಳಿಯ ಮತ್ತಷ್ಟು ಹೆಲ್ತ್ ವಿಡಿಯೋಗಳನ್ನ ನೀವು ತಿಳ್ಕೊಳ್ಬೇಕಂದ್ರೆ ಈ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನಿಮಗೆ ಏನೇ ಇದ್ರೂ ಕೂಡ, ಯಾವುದೇ ಸಮಸ್ಯೆ ಇದ್ರೂ ಕೂಡ ನಮಗೆ ಮೆಸೇಜ್ ಮುಖಾಂತರ ನೀವು ಹಾಕಬಹುದು, ಕಮೆಂಟ್ ಮುಖಾಂತರ ನೀವು ತಿಳಿಸಿ. ಈ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ದಯಮಾಡಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.